Good morning friends, ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ಹಾಗೆ ಅವುಗಳ ಉಚ್ಚಾರಗಳನ್ನ ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದ ಅರ್ಥವನ್ನು ಕೂಡ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲೇ ವರ್ಡು 8341, ಮಾಯ್ಸ್ಟ್ ಅಂದರೆ ಹಸಿಯಾದ ಅಥವಾ ತಂಪುಳ್ಳ ಅಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, MOIST ಆಗುತ್ತೆ. ನಂತರ 8342, ಡ್ಯಾಂಪ್ ಅಂದರೆ ಕೂಡ ಅರ್ಥ ಹಸಿಯಾದ ಅಥವಾ ತಂಪುಳ್ಳ ಅಂತ ಆಗುತ್ತೆ. ಡ್ಯಾಂಪು ಸ್ಪೆಲ್ಲಿಂಗ್ ನೋಡಿ, DAMP ಆಗುತ್ತೆ. ನಂತರ 8343, ಹ್ಯುಮಿಡ್ ಅಂದರೆ ಅರ್ಥ ಹಸಿಯಾದ ಅಥವಾ ತಂಪುಳ್ಳ ಅಂತ ಆಗುತ್ತೆ. HUMID ಆಗುತ್ತೆ, ಹ್ಯುಮಿಡ್ ಆಗುತ್ತೆ. ನಂತರ 8344, ವೆಟ್. ವೆಟ್ ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಹಸಿಯಾದ ಅಥವಾ ತಂಪುಳ್ಳ ಅಂತ ಆಗುತ್ತೆ. WET, wet ಆಗುತ್ತೆ. ನಂತರ 8345, 8345, ಮೌರ್ನ್ ಅಂದರೆ ದುಃಖಪಡು ಅಥವಾ ಶೋಕಿಸು ಅಂತ ಆಗುತ್ತೆ. MOURN spelling ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸ್ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನ ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.